ಯಾಕೆಂತ ಹೇಳಿದ್ರೆ ಒಂದು ಪರಂಪರೆಯಿಂದ ಶಿಲ್ಪಕಲಾ ಒಂದು ಶಾಲಕ್ಕೆ ಬಂದು ವಿಶೇಷವಾಗಿ ಮಂಜುನಾಥ ಶಿಲ್ಪಿಗಳು, ಮಂಜುನಾಥಾಚಾರ್ಯರು ಇವರು ನೋಡಿ ಅಂತೂ ನಮಗೆ ಬಹಳ ಸಂತೋಷವಾಯಿತು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇಂಥ ಒಂದು ಕಲೆ ಎದ್ದು ಬರುವಂತಿದೆ. ಆ ಮುಖದ ಕೆಲವೊಂದು ಲಕ್ಷಣ ನೋಡ್ತಿದ್ರೆ ನನಗೆಲ್ಲೂ ಇಷ್ಟೊಂದು ಆನಂದ ಆಗಲಿಲ್ಲ. ಇಲ್ಲಿಗೆ ಬಂದು ಈ ಮಂಜುನಾಥಾಚಾರ್ಯ ಶಿಲ್ಪಿಗಳ ಹತ್ರ ಬಹಳ ಸಂತೋಷವಾಯಿತು. ಇದಕ್ಕೆಲ್ಲ ಸರ್ಕಾರದ ಕಡೆಯಿಂದ ವಿಶೇಷವಾದ ಸನ್ಮಾನ ಸಿಗಬೇಕಿತ್ತು. ಇದಕ್ಕೆಂತೇಳಿ ಇವರಿಗೆ ಇಂಥ ಒಂದು ಶಿಲ್ಪಕಲಾ ಇರುವುದೇ ನಮ್ಮ ಈ ಜಗತ್ತಿನ, ಈ ಗ್ರಾಮದ ಒಂದು ಭಾಗ್ಯ, ನಮ್ಮ ಕರ್ನಾಟಕದ ಒಂದು ಭಾಗ್ಯ. ಅಂಥದ್ರಲ್ಲಿ ಇದೆಲ್ಲ ಒಂದು ಬೆಳಕು ಚೆಲ್ಲುವಂಥ ಕಾರ್ಯ ಮಾಡಬೇಕು. ಆದಷ್ಟು ಸರ್ಕಾರದ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು ಇಂಥದ್ದನ್ನೆಲ್ಲ. ಯಾಕೆಂತ ಹೇಳಿದ್ರೆ ಇವತ್ತೆಲ್ಲ ಮೂಲೆ ಗುಂಪಾಗ್ತಾ ಇದ್ದಾರೆ ನಮ್ಮ ಶಿಲ್ಪಿಗಳು. ಅದಾಗಬಾರ್ದು. ಯಾಕೆ ಈ ಜಗತ್ತೇ ನಿಂತಿರುವುದು ಒಂದು ವಿಶ್ವಕರ್ಮನ ಸೃಷ್ಟಿಯಲ್ಲಿ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ವಿಶ್ವದಾದ್ಯಂತ ಈ ಒಂದು ಸಾನ್ನಿಧ್ಯಕ್ಕೆ ಬೆಳಕು ಚೆಲ್ಲುವಂತಾಗಲಿ, ಇಂಥ ಒಂದು ಕುರಿಸಿ ಕುಸುರಿ ಕೆಲಸಗಳು ಎಲ್ಲರ ಗಮನ ಸೆಳೆದು ಸಾವಿರಾರು ಮಂದಿ ಬಂದು ಇಂಥ ಶಿಲ್ಪಿಗಳ ಹತ್ರ ಮಾಡುವಂತಾಗಲಿ ಕೆಲಸಗಳು ಅಂತೇಳಿ ನಮ್ಮ ಪ್ರಾರ್ಥನೆ. ಬಹಳ ಆನಂದವಾಗ್ತಾ ಇದೆ. ನಿಜವಾಗ್ಲೂ ನಾವು ಎಲ್ಲಿ ದೇವಸ್ಥಾನದಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದಾಗ ನಮಗೆ ಏನು ತೃಪ್ತಿ ಸಂತೋಷ ಸಿಗ್ತದೋ ಅದಕ್ಕಿಂತ ನೂರು ಪಟ್ಟು ಇಲ್ಲಿ ಸಿಗ್ತಾ ಇದೆ. ಎಲ್ಲ ದೇವಾನ ದೇವತೆಗಳು ನಿಜವಾಗ್ಲೂ ನೆಲೆಸಿದಂಥ ಈ ಒಂದು ಸ್ಥಳ ಇದು. ಮುಂದಿನ ದಿನಗಳಲ್ಲಿ ಬಹಳಷ್ಟು ಉತ್ತಂಗಕ್ಕೆ ಬೆಳಲಿ, ಇವರ ಇಚ್ಛೆ ಏನಿದೆಯೋ ಅದೆಲ್ಲ ಪೂರ್ಣ ಮಾಡಲಿ ಆ ಭಗವಂತ. ಸಾವಿರಾರು ಮಂದಿಗೆ ಬೆಳಕು ಚೆಲ್ಲುವಂಥ ಕಾರ್ಯ, ಅದು ಅಲ್ಲದೆ ಭಕ್ತಿ ಮಾರ್ಗದಲ್ಲಿ ನಡೆಸುವಂಥ ಕಾರ್ಯ. ವಿಶ್ವಕರ್ಮನ ಸಂತಾನ ಅಂತ ಹೇಗೆ ಅಂತ ಹೇಳಿದ್ರೆ, ಅದು ನಿಜವಾಗ್ಲೂ ಈ ಮೂರ್ತಿ ಮಾಡಿದ ಕಾರಣ ಇವತ್ತು ಆ ಭಕ್ತಿಯಿಂದ ಎಲ್ಲ ನಡ್ಕೊಳ್ತಾರೆ, ಈ ಸೃಷ್ಟಿಯಲ್ಲೇ ಇರುವಂಥದ್ದು. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಇಂಥ ಒಂದು ಕ್ಷೇತ್ರ ಬೆಳಕಿಗೆ ಬರಲಿ, ಇಂಥ ಮಂಜುನಾಥಾಚಾರ್ಯರಂಥ ಶಿಲ್ಪಿಗಳು ಮುಂದೆ ಬರಲಿ ಅಂತ ಹೇಳೋದೇ ನಮ್ಮ ಪ್ರಾರ್ಥನೆ. ಆ ಕಾಳಿಕಾಂಬೆ ವಿಶ್ವಕರ್ಮನ ಅನುಗ್ರಹ ಸಂಪೂರ್ಣ ಇವರ ಕುಟುಂಬಕ್ಕೂ ಇವರಿಗೂ ಎಲ್ಲರಿಗೂ ಇರಲಿ ಅಂತೇಳಿ ನಮ್ಮ ಪ್ರಾರ್ಥನೆ.
ತಮ್ಮ ವಿಳಾಸ ಸ್ವಲ್ಪ.
ಒಂದು ಈ ಓಂಕಾರ ಜ್ಯೋತಿ ಆಶ್ರಮ ನಾವು ಇರುವಂಥದ್ದು ಇವಾಗ ಕಳವಾರ, ಇಲ್ಲಿ ಚಿಕ್ಕಬಳ್ಳಾಪುರ ಬರುತ್ತೆ.
ಧರ್ಮಸ್ಥಳ. ನಿಮ್ಮ ಜನ್ಮಸ್ಥಾನ ಎಲ್ಲ?
ಕೋಲಾರ ಡಿಸ್ಟಿಕ್.
ಜನ್ಮಸ್ಥಳ ನಮ್ಮದು ಪುತ್ತೂರು, Karnataka.
The Dharmasthala Dharmasthala ಹತ್ರ.
ಧರ್ಮಸ್ಥಳ ಹತ್ರ ಆಗುತ್ತೆ.
ಧರ್ಮಸ್ಥಳದ ಹತ್ರ ಪುತ್ತೂರು.
ನಮ್ಮ ಶಿಕ್ಷಣ ಅಲ್ಲಿ ಆಯಿತು, ಪ್ರಾಥಮಿಕ ಶಿಕ್ಷಣ ಎಲ್ಲ ಪುತ್ತೂರು ಅಂತ ಹೇಳುವ. ಇವಾಗ ನಾವು ಕಾಸರಗೋಡು ಡಿಸ್ಟಿಕ್ಕಲ್ಲಿ ಇರ್ತಿದ್ದೇವೆ. ಆದಿಶಂಕರಾಚಾರ್ಯರ ಜನ್ಮಸ್ಥಳ ಕಾಲಟಿ, ನಾವಿರುವಂಥದ್ದು ಕಾಸರಗೋಡು ಡಿಸ್ಟಿಕ್ಕಲ್ಲಿ ಇದ್ದೀವಿ ನಾವು.
ಕಾಸರಗೋಡು ಡಿಸ್ಟಿಕ್.
ಹೌದು ಹೌದು.
ಮಹಾಭಾಗ್ಯ ಸ್ವಾಮಿ. ಒಂದು ಫೋಟೋ ಹೊಡೆಯಪ್ಪ ನೀನು.
ಎಲ್ಲರ ಗಮನ ಸೆಳೆದು ಸಾವಿರಾರು ಮಂದಿ ಬಂದು ಇಂಥ ಶಿಲ್ಪಿಗಳ ಹತ್ರ ಮಾಡುವಂಥ ಆಗಲಿ ಕೆಲಸಗಳು ಅಂತೇಳಿ ನಮ್ಮ ಪ್ರಾರ್ಥನೆ. ಬಹಳ ಆನಂದವಾಗ್ತಾ ಇದೆ ನಿಜವಾಗ್ಲೂ. ನಾವು ಎಲ್ಲಿ ದೇವಸ್ಥಾನದಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದಾಗ ನಮಗೆ ಏನು ತೃಪ್ತಿ ಸಂತೋಷ ಸಿಗ್ತದೋ ಅದಕ್ಕಿಂತ ನೂರು ಪಟ್ಟು ಇಲ್ಲಿ ಸಿಗ್ತಾ ಇದೆ. ಎಲ್ಲ ದೇವಾನ ದೇವತೆಗಳು ನಿಜವಾಗ್ಲೂ ನೆಲೆಸಿದಂಥ ಈ ಒಂದು ಸ್ಥಳ ಇದು. ಮುಂದಿನ ದಿನಗಳಲ್ಲಿ ಬಹಳಷ್ಟು ಉತ್ತಂಗಕ್ಕೆ ಬೆಳಲಿ, ಇವರ ಇಚ್ಛೆ ಏನಿದೆಯೋ ಅದೆಲ್ಲ ಪೂರ್ಣ ಮಾಡಲಿ ಆ ಭಗವಂತ. ಸಾವಿರಾರು ಮಂದಿಗೆ ಬೆಳಕು ಚೆಲ್ಲುವಂಥ ಕಾರ್ಯ, ಅದು ಅಲ್ಲದೆ ಭಕ್ತಿ ಮಾರ್ಗದಲ್ಲಿ ನಡೆಸುವಂಥ ಕಾರ್ಯ. ವಿಶ್ವಕರ್ಮನ ಸಂತಾನ ಅಂತ ಹೇಗೆ ಅಂತ ಹೇಳಿದ್ರೆ, ಅದು ನಿಜವಾಗ್ಲೂ ಈ ಮೂರ್ತಿ ಮಾಡಿದ ಕಾರಣ ಇವತ್ತು ಆ ಭಕ್ತಿಯಿಂದ ಎಲ್ಲ ನಡ್ಕೊಳ್ತಾರೆ, ಈ ಸೃಷ್ಟಿಯಲ್ಲೇ ಇರುವಂಥದ್ದು. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಇಂಥ ಒಂದು ಕ್ಷೇತ್ರ ಬೆಳಕಿಗೆ ಬರಲಿ, ಇಂಥ ಮಂಜುನಾಥಾಚಾರ್ಯರಂಥ ಶಿಲ್ಪಿಗಳು ಮುಂದೆ ಬರಲಿ ಅಂತ ಹೇಳೋದೇ ನಮ್ಮ ಪ್ರಾರ್ಥನೆ. ಆ ಕಾಳಿಕಾಂಬೆ ವಿಶ್ವಕರ್ಮನ ಅನುಗ್ರಹ ಸಂಪೂರ್ಣ ಇವರ ಕುಟುಂಬಕ್ಕೂ ಇವರಿಗೂ ಎಲ್ಲರಿಗೂ ಇರಲಿ ಅಂತೇಳಿ ನಮ್ಮ ಪ್ರಾರ್ಥನೆ.
ತಮ್ಮ ವಿಳಾಸ ಸ್ವಲ್ಪ.
ಒಂದು ಈ ಓಂಕಾರ ಜ್ಯೋತಿ ಆಶ್ರಮ ನಾವು ಇರುವಂಥದ್ದು ಇವಾಗ ಕಳವಾರ, ಇಲ್ಲಿ ಚಿಕ್ಕಬಳ್ಳಾಪುರ ಬರುತ್ತೆ.
ಧರ್ಮಸ್ಥಳ. ನಿಮ್ಮ ಜನ್ಮಸ್ಥಾನ ಎಲ್ಲ?
ಕೋಲಾರ ಡಿಸ್ಟಿಕ್.
ಜನ್ಮಸ್ಥಳ ನಮ್ಮದು ಪುತ್ತೂರು, Karnataka.
The Dharmasthala Dharmasthala ಹತ್ರ.
ಧರ್ಮಸ್ಥಳ ಹತ್ರ ಆಗುತ್ತೆ.
ಧರ್ಮಸ್ಥಳದ ಹತ್ರ ಪುತ್ತೂರು.
ನಮ್ಮ ಶಿಕ್ಷಣ ಅಲ್ಲಿ ಆಯಿತು, ಪ್ರಾಥಮಿಕ ಶಿಕ್ಷಣ ಎಲ್ಲ ಪುತ್ತೂರು ಅಂತ ಹೇಳುವ. ಇವಾಗ ನಾವು ಕಾಸರಗೋಡು ಡಿಸ್ಟಿಕ್ಕಲ್ಲಿ ಇರ್ತಿದ್ದೇವೆ. ಆದಿಶಂಕರಾಚಾರ್ಯರ ಜನ್ಮಸ್ಥಳ ಕಾಲಟಿ, ನಾವಿರುವಂಥದ್ದು ಕಾಸರಗೋಡು ಡಿಸ್ಟಿಕ್ಕಲ್ಲಿ ಇದ್ದೀವಿ ನಾವು.
ಕಾಸರಗೋಡು ಡಿಸ್ಟಿಕ್.
ಹೌದು ಹೌದು.
ಮಹಾಭಾಗ್ಯ ಸ್ವಾಮಿ.